Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಅತ್ಯದ್ಭುತವಾದಂಥ ಒಂದು ದಿನ ಗುರುವಾರ, ನಮಗೆ ಶ್ರಾವಣ ಮಾಸದ ಕಡೆಯ ಗುರುವಾರ, ಅದರ ಜೊತೆ ತ್ರಯೋದಶಿ ಇದೆ ಹಾಗೂ ಗುರುಪುಷ್ಯಾಮೃತ ಯೋಗ, ಈ ಮೂರು ಕೂಡ ನಮಗೆ ಸೇರಿರೋದ್ರಿಂದ ಪ್ರಕೃತಿಯಲ್ಲಿ ಶಕ್ತಿ, ಪಾಸಿಟಿವ್ ವೈಬ್ಸ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಮನುಷ್ಯನ ನಿಸ್ವಾರ್ಥವಾದ ಕೋರಿಕೆಗಳನ್ನು ಅಥವಾ ಅವರ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಅತ್ಯದ್ಭುತವಾದ ಅಮೃತ ಗಳಿಗೆಗಳು ಅಂತ ಹೇಳಬಹುದು ಸ್ನೇಹಿತರೆ. ಈ ದಿನ ಪೂರ್ತಿ ನಮಗೆ ಆ ಸಮಯ ಅನ್ನೋದು ಇರುತ್ತೆ. ನಾನು ನಿನ್ನೆನೇ ತಿಳಿಸಿದ್ದೆ, ಒಂದು 4 ಸಮಯಗಳು ಅನ್ನೋದು ಬಹಳ ಅದ್ಭುತವಾಗಿರುತ್ತೆ. ಆ ಸಮಯಗಳಲ್ಲಿ ಮಾಡಿಕೊಂಡ್ರೂ ಕೂಡ ಉತ್ತಮವಾಗಿರುತ್ತೆ. ಹಾಗೂ ಈ ದಿನ ತಿಳಿಸ್ತಾ ಇರುವಂಥ ಪರಿಹಾರ ಮಾತ್ರ ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ನೀವು ಸಂಜೆ 6 ಗಂಟೆಯ ಒಳಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಂದರೆ ಸೂರ್ಯಾಸ್ತ ಆಗುವ ಮೊದಲು ಇದನ್ನು ಮಾಡಿಕೊಂಡ್ರೆ ಬೆಸ್ಟ್ ಅಂತ ಹೇಳಬಹುದು. ನಮಗೆ ಎಲ್ರಿಗೂ ಗೊತ್ತಿರುವಂಥದ್ದೇ, ಅರಳಿ ಮರದಲ್ಲಿ 3 ದೇವತೆಗಳು ಅಂದರೆ ತ್ರಿಮೂರ್ತಿಗಳು ನಿವಾಸ ಆಗಿರುವಂಥದ್ದು, ಬ್ರಹ್ಮ, ವಿಷ್ಣು, ಮಹೇಶ್ವರ. ಅದಕ್ಕೆ ಸ್ವಾಮಿ ಯಾವಾಗಲೂ ಇದು ಲಕ್ಷ್ಮಿಯ ವಾರ ಆಗಿರೋದ್ರಿಂದ ಗುರುವಾರದ ದಿನ ಪ್ರತಿ ಗುರುವಾರ ಕೂಡ ಮಹಾಲಕ್ಷ್ಮಿ ಅರಳಿ ಮರದ ಹತ್ತಿರ ಬರ್ತಾಳೆ ತಾಯಿ ಮಹಾಲಕ್ಷ್ಮಿ. ಅದಕ್ಕೆ ಯಾರಿಗೆ ಮದುವೆ ಆಗಿರೋದಿಲ್ಲ, ಯಾರಿಗೆ ಮಕ್ಕಳಾಗಿರೋದಿಲ್ಲ, ಯಾರಿಗೆ ಸಾಲದ ಸಮಸ್ಯೆ ಅಥವಾ ಯಾರಿಗೆ ಅವರ ಜೀವನದಲ್ಲಿ ಪದೇ ಪದೇ ಸಮಸ್ಯೆಗಳು ಎದುರಾಗ್ತಾ ಇದ್ದಾಗ ಆ ಸಮಸ್ಯೆಗಳನ್ನು ನಾವು ಮುಂದೆ ತಳ್ಳಿ ಹೋಗೋದಕ್ಕೂ ಆಗೋದಿಲ್ಲ, ಬಿಡೋದಕ್ಕೂ ಆಗೋದಿಲ್ಲ ಅಂತ ಅದರಲ್ಲೇ ಯಾರು ಒದ್ದಾಡ್ತಾ ಇರ್ತಾರೆ ನೋಡಿ. ಸಮಸ್ಯೆಗಳು ಬರಲೇಬಾರ್ದು ಅಂತ ಕೇಳ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಬರುವಂಥ ಸಮಸ್ಯೆಯನ್ನು ನಾವು ಎದುರಿಸುವಂಥ ಶಕ್ತಿಯನ್ನು, ಆತ್ಮಸ್ಥೈರ್ಯವನ್ನು ಕೊಡಮ್ಮ ಅಂತ ನೀವು ನಿಮ್ಮ ಇಷ್ಟ ದೇವರನ್ನು, ಕುಲದೇವರನ್ನು ಈ ದಿನ ಗುರುವಾರ ಆಗಿರೋದ್ರಿಂದ ಗುರುಬಲ ಅನ್ನೋದು ಜಾಸ್ತಿ ಆಗಬೇಕು ಅಂದರೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಗುರುವಿನ ಆಶೀರ್ವಾದ, ಏಕೆಂದರೆ ದೇವತೆಗಳಿಗೆ ಗುರುವಾಗಿರುವಂಥ ಬೃಹಸ್ಪತಿಯ ಒಂದು ಆಶೀರ್ವಾದ ಗುರುವಾರದ ದಿನವೇ ಬಂದಿದೆ ನೋಡಿ, ಇನ್ನೂ ವಿಶೇಷವಾಗಿರುತ್ತೆ. ಮಿಸ್ ಮಾಡಬೇಡಿ. ಈ ರೀತಿಯ ತಿಥಿ ವಾರಗಳು ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಏಕೆಂದರೆ ಮನುಷ್ಯನಿಗೆ ಸಾಧಾರಣವಾಗಿ ಸಮಸ್ಯೆಗಳು, ಏರಿಳಿತಗಳು ಅನ್ನೋದು ಪ್ರತಿ ಸಮಯ ಅನ್ನೋದಿರುತ್ತೆ. ಅಂದರೆ ನಾವು ಎಷ್ಟು ವರ್ಷಗಳು ಜೀವಂತವಾಗಿರ್ತೀವೋ ಆ ಕಷ್ಟಗಳಲ್ಲಿ ಅಥವಾ ಆ ಸುಖಗಳಲ್ಲೇ ನಾವು ಹೋರಾಟವನ್ನು ಮಾಡ್ತಾ ಇರ್ತೀವಿ. ಅದರಿಂದ ನಾವು ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಅವುಗಳನ್ನು ಮೆಟ್ಟಿ ಮುಂದೆ ಹೋಗಬಹುದು. ಈ ಪರಿಹಾರವನ್ನು 1 ರೂಪಾಯಿ ಕಾಯಿನ್ ಪರಿಹಾರವನ್ನು ನೀವು ಅರಳಿ ಮರದ ಹತ್ರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. 3 ಕಾಯಿನ್ಸನ್ನು ತಗೊಳ್ಳಿ, ಒಂದೊಂದು ರೂಪಾಯಿ. ನೀಟಾಗಿ ಅರಿಶಿಣದ ನೀರಲ್ಲಿ ತೊಳ್ಕೊಳ್ಳಿ. ಎಷ್ಟು ಸಿಂಪಲ್ಲಾಗಿರುವಂಥ ರೆಮಿಡಿ ಅಂದರೆ ಇದು. ಈ ದಿನ ಮಾಡಿಕೊಂಡ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ. ಚೆನ್ನಾಗಿ ನೀವು ಇದನ್ನು ತೊಳೆದುಬಿಟ್ಟು ಹಳದಿ ಥ್ರೆಡ್ಡನ್ನು ತಗೊಳ್ಬೇಕು. ಹಳದಿ ಕಲರಲ್ಲಿರುವಂಥ ಒಂದು ದಾರ ಅಂತ ಹೇಳ್ತೀವಲ್ವ, ಎಲ್ಲೋ ಥ್ರೆಡ್ಡನ್ನು ನೀವು ತಗೊಂಡು ಸ್ವಲ್ಪ ಇದನ್ನು ಕಟ್ಟಬೇಕು. ಅಂದರೆ ಕಾಯಿನ್ಸನ್ನು ತೊಳ್ಕೊಂಡಿರ್ತೀರ, ಈ ಕಾಯಿನ್ಸ್ ಮೇಲೆ ಮೊದಲು ಒಂದು ಕಾಯಿನ್ ಮೇಲೆ ಅರಿಶಿಣ ಕುಂಕುಮ ಗಂಧ, ಅರಿಶಿಣ ಕುಂಕುಮ ಗಂಧ ಅಂತ ಕಾಯಿನ್ ಮೇಲೆ ಹಾಕ್ತೀರ. ಅದ್ರ ಮೇಲೆ ಇನ್ನೊಂದು ಕಾಯಿನ್ ಇಡ್ತೀರ, ಸೇಮ್ ಇದೇ ಥರನೇ ಹಾಕ್ತೀರಾ. ಮತ್ತು ಇನ್ನೊಂದು ಕಾಯಿನ ಸೇಮ್ ಅರಿಶಿಣ ಕುಂಕುಮ ಗಂಧ, ಈ ರೀತಿ 3 ಕಾಯಿನ್ಗಳ ಮೇಲೆ ಹಾಕಬೇಕು. ಒಂದರ ಮೇಲೆ ಒಂದನ್ನು ಇಡಬೇಕು. ಈ ಥರ ಇಟ್ಬಿಟ್ಟು ನೀವು ಯೆಲ್ಲೋ ಕಲರ್ ಥ್ರೆಡ್ಡಲ್ಲಿ not ಹಾಕಬೇಕು. ಅದನ್ನು ಬಿಗಿಯಾಗಿ ಗಂಟನ್ನು ಕಟ್ಟಬೇಕು. ಕಟ್ಟಿಬಿಟ್ಟು ನೀವು ಸೀದಾ ಅರಳಿ ಮರದ ಹತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸಾಧ್ಯ ಆದರೆ ದೀಪಾರಾಧನೆ ಮಾಡಿ ಸ್ನೇಹಿತರೆ. ಅರಳಿ ಮರದ ಹತ್ತಿರ ದೀಪಾರಾಧನೆ ಈ ದಿನ ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಂಡು ನೀವು ಆರಾಮಾಗಿ ಬರಬಹುದು. ಸಂಜೆ ಒಂದು 4 ಗಂಟೆಯಿಂದ ಮಾಡಿಕೊಂಡ್ರೂ ಕೂಡ ತುಂಬ ಉತ್ತಮವಾಗಿರುತ್ತೆ. ದೀಪಾರಾಧನೆ ಮಾಡೋರು ಮಾಡಬಹುದು. ಎಲೆ ಅಡಿಕೆಯನ್ನು ತಾಂಬೂಲ ಕೊಡೋದ್ರಿಂದ ನಮ್ಮ ಸಮಸ್ಯೆಗಳನ್ನು ಸ್ವಾಮಿ ಹತ್ರ ನಾವು ಒಪ್ಪಿಸ್ಬಿಟ್ಟು ಬಂದಿದ್ದೀವಿ. ಎಲ್ಲವನ್ನು, ಎಲ್ಲ ರೀತಿಯ ಜವಾಬ್ದಾರಿಗಳನ್ನು ಸ್ವಾಮಿ ತಗೊಂಡಿದ್ದಾರೆ. ನಿರ್ಧಾರ ತಂದೆಗೆ ಬಿಟ್ಟಿದ್ದು ಅಂತ ನಾವು ಬರ್ತೀವಲ್ವ, ಆಗ ನಮಗೆ ಯಾವುದೋ ಒಂದು ರೀತಿಯಲ್ಲಿ ದಾರಿಯನ್ನು ತೋರಿಸುವಂಥದ್ದಾಗುತ್ತೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ. ಈ ರೀತಿ ಥ್ರೆಡ್ ಕಟ್ತೀರಲ್ವ ಆ ಒಂದೊಂದು ರೂಪಾಯಿ ಕಾಯಿನ್ಗೆ, ಅದನ್ನು ನೀವು ಸೀದಾ ತಗೊಂಡೋಗಿ ಅರಳಿ ಮರದ ಹತ್ರ ನಾವು ಈ ಹಸಿ ದಾರವನ್ನು ಪ್ರದಕ್ಷಿಣೆ ಹಾಕುವಾಗ ಅದನ್ನು ಸುತ್ತಬಿಟ್ಟು ಬರ್ತೀವಿ ನೋಡಿ, ಆ ರೀತಿ ಜಾಗದಲ್ಲಿ ನೀವು ಇದನ್ನು ಕಟ್ಟಬೇಕಾಗುತ್ತೆ. ಕಟ್ಟಿಬಿಟ್ಟು ಕೇಳ್ಕೊಳ್ಬೇಕು, ಸಂಕಲ್ಪ ಮಾಡಿಕೊಂಡು ಈ ರೀತಿ ಈ ಶುಭ ದಿನದಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ, ನೀವು ಸಾಕ್ಷಿಯಾಗಿದ್ದೀರಾ, ನಮ್ಮ ಸಮಸ್ಯೆಗಳು ಈ ರೀತಿ ಇದೆ ಅಥವಾ ನಮ್ಮ ಕಷ್ಟಗಳು ಈ ರೀತಿ ಇದೆ. ಈ ದಿನ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮನೆಯಲ್ಲೂ ಕೂಡ ಅಥವಾ ನೀವು ಅರಳಿ ಮರದ ಹತ್ತಿರನೇ ಒಂದು ಪೆನ್ನು ಬುಕ್ಕು ತಗೊಂಡೋಗಿ ಈ ಪರಿಹಾರವನ್ನು ಮಾಡಾದಮೇಲೆ ನಿಮಗೆ ಒಂದು ಕೋರಿಕೆಗಳು ಇರುತ್ತಲ್ವ, ಈ ದಿನ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು, ಈ ರೀತಿ ಏನಾದರೂ ಒಂದು ಯಾವುದರ ಮೇಲಾದರೂ ಇನ್ವೆಸ್ಟ್ ಮಾಡಬೇಕು, ಇಲ್ಲಾಂದರೆ ನಮ್ಮ ಕೋರಿಕೆ ಏನೋ ಒಂದು ಇರುತ್ತೆ ನೋಡಿ, ನಾವು ಇಷ್ಟಪಟ್ಟಿರುವಂಥವ್ರನ್ನ ಮದುವೆ ಆಗಬೇಕು, ವಿದ್ಯಾಭ್ಯಾಸ ಮುಂದುವರಿಸೋದಕ್ಕೆ ದುಡ್ಡು ಬೇಕು, ಕೆಲಸ ಹುಡುಕ್ತಾ ಇದ್ದೀವಿ, ಒಳ್ಳೆ ಕೆಲಸ ಸಿಗಬೇಕು, ಈ ಥರ ದಂಪತಿಗಳು ಎಷ್ಟೋ ವರ್ಷಗಳಿಂದ ಮಕ್ಕಳಾಗಿಲ್ಲ ಅಂತ ಹೇಳಿದ್ರೆ ಅಥವಾ ಯಾರಿಗೆ ಆಗಿರಬಹುದು ಆರೋಗ್ಯದಲ್ಲಿ ತುಂಬ ಏರುಪೇರಾಗಿದೆ, ಅವರು ಕೇಳ್ಕೊಳ್ಬಹುದು. ಬರೀರಿ ಸ್ನೇಹಿತರೆ, ಅದನ್ನು ನೀವು ಅರಳಿ ಮರದ ಹತ್ರ ಕುತ್ಕೊಂಡು ಒಂದು 5 ನಿಮಿಷನಾದರೂ ಸಮಯವನ್ನು ಅಲ್ಲಿ ನೀವು ಕೊಡಿ. ಆ ಕ್ಷಣ ನಾವಲ್ಲಿ ಗಾಳಿ, ಆ ಶುದ್ಧವಾದಂಥ ಗಾಳಿ ಬರ್ತಾ ಇರುತ್ತಲ್ವ, ಅದನ್ನು ನಾವು ತಗೊಂಡಾಗ ನಮ್ಮ ದೇಹ ಕೂಡ ಅಷ್ಟೇ ಶುದ್ಧ ಆಗಿಬಿಡುತ್ತೆ. ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ಆರೋಗ್ಯದಿಂದ ಆಧ್ಯಾತ್ಮಿಕವಾಗಿ ಎರಡೂ ಕೂಡ ನಮಗೆ ಆಶೀರ್ವಾದ ಅನ್ನೋದು ಸಿಗುತ್ತೆ. ನೀವು ಈ ಪರಿಹಾರವನ್ನು ಸಂಜೆಯ ಒಳಗಡೆ ಮಾಡ್ಕೊಳ್ಳೋದು ತುಂಬ ಉತ್ತಮವಾಗಿರುತ್ತೆ. ಈ ದಿನ ನಮಗೆ ಈ ಥರ ಇರುತ್ತೆ. ಚೀಟಿಯನ್ನು ನಾವು ಬರೆದಿರ್ತೀವಿ, ಮತ್ತು ಅದನ್ನು ಏನು ಮಾಡಬೇಕು ಅನ್ನೋದು ಪ್ರಶ್ನೆ ಆಗಿರುತ್ತೆ ತುಂಬ ಜನಕ್ಕೆ. ಇದನ್ನು ನೀವು ಒಂದಷ್ಟು ದಿನ, ಒಂದು ವಾರ, 15 ದಿನ ನಿಮ್ಮ ಜೊತೆ ಇಟ್ಕೊಳ್ಳಿ ಇದನ್ನು. ಅದಾದ ಮೇಲೆ ನೀವೇನು ಮಾಡಬೇಕು ಅಂದರೆ, ಯಾರು ತುಳಿದೇ ಇರುವ ಕಡೆ ಇಲ್ಲಾಂದರೆ ಹರಿಯುವ ನೀರಲ್ಲಿ ಬಿಡಬೇಕು ಅಷ್ಟೇ. ಇವುಗಳನ್ನೆಲ್ಲ ಎಲ್ಲರೂ ತುಳಿಯುವ ಜಾಗದಲ್ಲಿ, ರೋಡಲ್ಲಿ ಆ ಥರ ಬಿಸಾಕಬಾರ್ದು. ಏಕೆಂದರೆ ನಾವು ಕೋರಿಕೆಯನ್ನು ಕೇಳ್ಕೊಂಡಿರ್ತೀವಿ ಅಥವಾ ಸಮಸ್ಯೆಯನ್ನು ಹೇಳ್ಕೊಂಡಿರ್ತೀವಲ್ವ, ಅದು ಯಾವುದೇ ರೀತಿಯಲ್ಲೂ ಕೂಡ ನಮಗೆ ರೀಚ್ ಆಗೋದಿಲ್ಲ. ಈ ದಿನ ನೀವು ಈ ಪರಿಹಾರವನ್ನು ಮಾಡಿಕೊಂಡಾಗ ಪ್ರಕೃತಿಯಲ್ಲಿ ತುಂಬ ಶಕ್ತಿ ಅನ್ನೋದು ಈ ದಿನ ಇದೆ. ನಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ ಅನ್ನೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ.